ಹಲೋ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ ಗೃಹಲಕ್ಷ್ಮಿಯ 14ನೇ ಕಂತಿನ ಹಣದ ಕುರಿತು. ಸೊ ಬಹಳಷ್ಟು ಫಲಾನುಭವಿಗಳಿಗೆ 14ನೇ ಕಂತಿನ gruhalakshmi ಹಣ ಜಮೆ ಆಗಿದ್ದು, ಸೊ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇನ್ನೂವರೆಗೆ gruhalakshmi ಹಣ ಜಮೆ ಆಗಿಲ್ಲ. ಸೊ ಅದೇ ರೀತಿ 2 ತಿಂಗಳಿಂದ ರೇಷನ್ ಕಾರ್ಡ್ ಹಣ ಕೂಡ ಪೆಂಡಿಂಗ್ ಉಳಿದಿದೆ. ಸೊ ಆ ಬಗ್ಗೆ ಇವತ್ತಿನ ವಿಡಿಯೋ ಒಂದರಲ್ಲಿ ಮಾಹಿತಿಯನ್ನು ಪಡೆಯೋಣ ವೀಕ್ಷಕರೇ. ಸೊ ಗೃಹಲಕ್ಷ್ಮಿಯ 14ನೇ ಕಂತಿನ ಹಣ ಸುಮಾರು 10 ಲಕ್ಷ ಜನರಿಗೆ ಜಮೆ ಆಗುವುದಿಲ್ಲ ಅಂತ ನಮ್ಮ ಕರ್ನಾಟಕ ಸರ್ಕಾರದಿಂದ ಇವಾಗ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಯಾಕಂದರೆ ಅವ್ರಿಗೆ ಯಾಕೆ 10 ಲಕ್ಷ ಜನರಿಗೆ ಹಣ ಇನ್ನೂವರೆಗೆ ಯಾಕೆ ಜಮಾ ಆಗಿಲ್ಲ, ಯಾಕೆ ಜಮಾ ಆಗೋದಿಲ್ಲ ಅಂದರೆ, ಸೊ ಅವರ ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರು GST ತುಂಬ್ತಾ ಇದ್ದಿರ್ತಾರೆ. ಸೊ ಅವ್ರ ಬ್ಯಾಂಕ್ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಕೂಡ ಹೆಚ್ಚಾಗಿರುತ್ತೆ. ಸೊ ಅಂಥ ಒಂದು ಫಲಾನುಭವಿಗಳ ರೇಷನ್ ಕಾರ್ಡ್ ಇವಾಗ ಬಂದಾಗಿವೆ. ಸೊ ಆ ರೇಷನ್ ಕಾರ್ಡ್ಗಳನ್ನು ತಾವು ಬೇಗನೆ ಆನ್ ಮಾಡ್ಕೋಬೇಕಂದ್ರೆ ತಾವು ತಮ್ಮ ತಹಶೀಲ್ದಾರ್ ಆಫೀಸ್ಗೆ ವಿಸಿಟ್ ಮಾಡಿ ತಮ್ಮ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ತಮ್ಮ ಇನ್ಕಮ್ ಟ್ಯಾಕ್ಸ್ ಜಿರಾಕ್ಸ್ಗಳನ್ನು ಆ್ಯಸ್ it is ಯಾವ ರೀತಿ ಇದೆ ಎಲ್ಲ ಫಿಲಪ್ ಮಾಡಿಕೊಂಡು, ಸೊ ಎಲ್ಲ ಡಾಕ್ಯುಮೆಂಟ್ಗಳನ್ನು ಒಯ್ದು ಅವರಿಗೆ ತಾವು ಯಾವುದೇ ರೀತಿಯಾದಂಥ GST ಕಟ್ಟೋದಿಲ್ಲ ಮತ್ತು ಹೆಚ್ಚು ಟ್ರಾನ್ಸಾಕ್ಷನ್ ಆಗಿಲ್ಲ ಅನ್ನೋದೊಂದು ಪ್ರೂಫ್ ಕೂಡ ತೋರಿಸಿದ್ರೆ ತಮ್ಮ ರೇಷನ್ ಕಾರ್ಡ್ ಸ್ಟಾರ್ಟ್ ಆಗುತ್ತೆ. ಸೊ ಆಮೇಲೆ ತಮಗೆ gruhalakshmi ಹಣ ಕೂಡ ಬರುತ್ತೆ. ಸೊ ಈ ಉಳಿದ ಪೆಂಡಿಂಗ್ ಇರುವಂಥ gruhalakshmi ಹಣ ಕೂಡ ಅವರಿಗೆ ಬರುತ್ತೆ. ಸೊ ಯಾರೆಲ್ಲರಿಗೂ gruhalakshmi ಹಣ ಬಂದಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ. ಸೊ ಬಹಳಷ್ಟು ಜನರಿಗೆ gruhalakshmi ಹಣ ಜಮೆ ಆಗಿದೆ, ಇನ್ನೂವರೆಗೆ ಯಾರಿಗೂ ಗೊತ್ತಿಲ್ಲ gruhalakshmi ಹಣ ಜಮೆ ಆಗಿದ್ದು 14ನೇ ಕಂತಿದ್ದು. ಸೊ ನಿಮಗೆ ನಾನು ಇವಾಗ ಪ್ರೂಫ್ ಇಟ್ಟಿಸ್ ತೋರಿಸ್ತಾ ಇದ್ದೀನಿ, ತಾವು ಇಲ್ಲಿ ನೋಡ್ಕೋಬೋದು. ಯಾವ ದಿನಾಂಕದಂದು ಜಮೆ ಆಗಿದೆ ಅಂದರೆ 12/11, ಇದೇ ನವೆಂಬರ್ 12ನೇ ದಿನಾಂಕದಂದು APB gruhalakshmi amount. So ತಾವು ನೋಡ್ಕೋಬೋದು, PNR number ಕೂಡ ಕೊಟ್ಟಿದ್ದಾರೆ, 2000 ರೂಪಾಯಿ ಜಮೆ ಆಗಿದ್ದು. ಸೊ ಮುಂಬೈ ಸರ್ವಿಸ್ ಬ್ರಾಂಚ್ ಅಂತ. ಸೊ ಇವರ ಬ್ರಾಂಚಲ್ಲಿ 2000 ರೂಪಾಯಿ ಇವಾಗ gruhalakshmi ಹಣ 12ನೇ ದಿನಾಂಕದಂದು ಜಮೆ ಆಗಿದೆ ವೀಕ್ಷಕರೇ. ಸೊ ಈ ರೀತಿ ತಮಗೆ ಇನ್ನೂವರೆಗೆ gruhalakshmi ಹಣ ಜಮೆ ಆಗಿಲ್ಲ, ಇದ್ರದ್ದು ಯಾವುದೇ ರೀತಿಯಾದಂಥ ಮೆಸೇಜ್ ಕೂಡ ಬಂದಿಲ್ಲ ಅಂದರೆ ತಾವು ಯಾವ ರೀತಿ ತಿಳಿಬೇಕಂದ್ರೆ ತಾವು ನೋಡ್ಕೋಬೋದು ವೀಕ್ಷಕರೇ. ತಮ್ಮ ತಾಲೂಕಿನಲ್ಲಿರುವಂಥ CDP ಆಫೀಸ್ಗೆ ವಿಸಿಟ್ ಮಾಡಿ ಗೃಹಲಕ್ಷ್ಮಿಯ ಸ್ಟೇಟಸ್ಗಳು ತಡ್ಕೋಬೋದು. ಇನ್ನೂವರೆಗೆ ಅಮೌಂಟ್ ಬಂದಿದೆ ಬಂದಿಲ್ಲ, ಅಥವಾ ಪೆಂಡಿಂಗ್ ಉಳಿದಿದೆ, ಅಥವಾ ಇನ್ನೂ ಬಹಳಷ್ಟು ಜನ ಫಲಾನುಭವಿಗಳದ್ದೇನಾಗಿದೆ ಅಂದರೆ ತಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇರುವಂಥ NPCI link ಕೂಡ ಅದು ತೆಗೆದ ಹೋಗಿದೆ. ಅಂದರೆ NPCI link ಆಗಿಲ್ಲ ಅಂತೇಳಿ ತೋರಿಸ್ತಾ ಇದೆ ಇವಾಗ. ಮತ್ತು ಅದಕ್ಕೆ ರಿನ್ಯೂವಲ್ ಮಾಡಿಸ್ಬೇಕು NPCI link ಮತ್ತು KYC renewal ಮಾಡಿಸ್ಬೇಕು ಅವರು ಎಲ್ಲ ಮಹಿಳಾ ಅಭ್ಯರ್ಥಿಗಳು. ಸೊ ಅವರಿಗೆ gruhalakshmi amount ಬರುತ್ತೆ. ಸೊ ಅವರು ಈ KYC renewal ಮಾಡಿಸ್ಕೊಂಡಿರಬೇಕು. ಸೊ ಅಂಥ ಒಂದು ಕೆಲವೊಂದು ಅಭ್ಯರ್ಥಿಗಳದ್ದು ಪೆಂಡಿಂಗ್ ಉಳಿದಿರುತ್ತೆ. ಸೊ ಯಾರೂ ಭಯಪಡುವ ಏನೂ ಅಭ್ಯಂತರ ಇಲ್ಲ. ಸೊ ಎಲ್ಲರಿಗೂ ಕೂಡ gruhalakshmi ಹಣ ಬಂದೇ ಬರುತ್ತೆ. ಸೊ ಇನ್ನುಳಿದ ಕೆಲವೊಂದು ಅಭ್ಯರ್ಥಿಗಳು ಮಹಿಳಾ ಫಲಾನುಭವಿಗಳಿಗೆ ಸ್ಟಾರ್ಟಿಂಗಿಂದ ಇನ್ನೂವರೆಗೂ ಕೂಡ gruhalakshmi amount ಬಂದಿಲ್ಲ. ಸೊ ಅವರು ತಮ್ಮ ತಾಲೂಕಿನಲ್ಲಿರುವಂಥ CDP ಆಫೀಸ್ಗೆ ತಿಂಗಳ ತಿಂಗಳ ಭೇಟಿ ಮಾಡಬೇಕು, ಅವರ ಹತ್ತಿರುವಂಥ ಮಾಹಿತಿಯನ್ನು ಪಡ್ಕೋಬೇಕು. ಇಲ್ಲಾಂದರೆ ತಮ್ಮ ನಿಯರೆಸ್ಟ್ ಇರುವಂಥ ಗ್ರಾಮವನ್ನಲ್ಲಿ ಕೂಡ ಅಲ್ಲಿ ಹೋಗಿ ಸ್ಟೇಟಸನ್ನು ತಿಳ್ಕೊಬೋದು. ಸೊ ಯಾಕೆ gruhalakshmi amount ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಪಡ್ಕೋಬೋದು. ಇಲ್ಲಾಂದರೆ ತಮ್ಮ ತಾಲೂಕು ವೈಸ್ ಕೂಡ ಏನು ಮಾಡಿದ್ದಾರೆ ಅಂದರೆ ತಮ್ಮ ಕ್ಷೇತ್ರದ MLA ಅವರು ಒಂದು ಮಂಡಳಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಆ ಮಂಡಳಿಯಲ್ಲಿ gruhalakshmi ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನೀತಿ ಯೋಜನೆ ಆಗಿರ್ಬೋದು, ಈ ಎಲ್ಲ ಯೋಜನೆಗಳಲ್ಲಿ ಅಧ್ಯಕ್ಷತೆ ಮತ್ತು ಸ್ವಲ್ಪ ಸದಸ್ಯರನ್ನು ನೇಮಕ ಮಾಡಿದ್ದಾರೆ. ಸೊ ಆ ನಮ್ಮ gruhalakshmi amount ಬಂದಿಲ್ಲ ಅಂದರೆ ಆ ಅಧ್ಯಕ್ಷತೆ ಕ್ಷೇತ್ರದಲ್ಲಿರುವಂಥ ಸದಸ್ಯರನ್ನು ಭೇಟಿ ಮಾಡ್ಬೋದು, ಇಲ್ಲಾಂದರೆ ಅಧ್ಯಕ್ಷರನ್ನು ಭೇಟಿ ಮಾಡ್ಬೋದು ತಮ್ಮ ಕ್ಷೇತ್ರದ. ಸೊ ಅವರಲ್ಲಿ ಕೂಡ ಮಾಹಿತಿಯನ್ನು ಪಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಏನೇನು ಪ್ರಾಬ್ಲಮ್ ಆಗಿದೆ, ಏನೇನು ಸಾಲ್ವ್ ಮಾಡ್ಕೊಳ್ಳೋಕೆ ಏನೇನು ಡಾಕ್ಯುಮೆಂಟ್ ಹತ್ತವೆ ಅಂತ ಕೇಳ್ತಾರಲ್ಲ, ಆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅವರಿಗೆ ಕೊಟ್ಟು ತಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೋದು. ಅದೇ ರೀತಿ ಗೃಹಜ್ಯೋತಿದಾಗಿರ್ಬೋದು, ಶಕ್ತಿ ಯೋಜನೆಯಾಗಿರ್ಬೋದು, ಯುವ ನಿಧಿ ಕೂಡ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಭಯಪಡೋದು ಅವಶ್ಯಕತೆ ಇಲ್ಲ. ಸೊ ಅವರು ಕೂಡ ಸಾಲ್ವ್ ಮಾಡ್ತಾರೆ ಅಂತೇಳಿ ಆ ತಂಡವನ್ನು ನೇಮಕ ಮಾಡಲಾಗಿದೆ ಇವಾಗ ನಮ್ಮ ಕರ್ನಾಟಕ ಸರ್ಕಾರ. ಸೊ ವೀಕ್ಷಕರೇ, ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂಥ ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಆಗಲಿ ಅಥವಾ ಗೌರ್ಮೆಂಟ್ ಜಾಬ್ಸ್ಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.